ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದೈತೆ, ಸ್ವರಾಜ್ ಗಾಡಿ, Swaraj seven double four X T, ಎರಡು ಸಾವಿರದ ಇಪ್ಪತ್ತೈದು ಮಾಡಲ್ ಗಾಡಿ ಇದು. ನಿಮಗೆ ಐವತ್ತು ಎಚ್ ಪಿ ಇಂಜಿನ್ ಬರುತ್ತೆ ಗಾಡಿಯಲ್ಲಿ. ಗಾಡಿ ಕೇವಲ ಮುನ್ನೂರ ಹದಿನೈದು ಗಂಟೆ ರನ್ನಿಂಗ್ ಆಗೈತೆ. ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲೈತೆ. ಗಾಡಿಯಲ್ಲಿ oil brake, oil clutch, air cooled engine, power steering ಬರುತ್ತೆ ನಿಮಗೆ. ಇದು ಎಂಟು ತಿಂಗಳ ಗಾಡಿ, ಎಂಟು ತಿಂಗಳೈತೆ ಗಾಡಿ ಬಂದು. ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರದಲ್ಲಿ ಐತೆ. ಲೋನ್ ಯಾವುದಿಲ್ಲ ಗಾಡಿ ಮೇಲೆ. ಪ್ರೈಸ್ ಹೇಳ್ತಿರೋದು ಬಂದು ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ಆರು ಎಂಬತ್ತು ಹೆಚ್ಚು ಕಮ್ಮಿ. ಮತ್ತು ಎಂಟು ತಿಂಗಳ ಗಾಡಿ ಇದು, ಸ್ವರಾಜ್ ಗಾಡಿ, twenty five model, single owner, ಐವತ್ತು ಎಚ್ ಪಿ ಇಂಜಿನ್ ಬರುತ್ತೆ. ಮುನ್ನೂರ ಹದಿನೈದು ಗಂಟೆ ಅಷ್ಟೇ ಓಡಿರೋದು. ಟೈರೆಲ್ಲ ನೋಡ್ತಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಐತೆ. ಮತ್ತು ಇಂಜಿನ್ ಒಂದೇ ಕೊಡ್ತಿರೋದು ನಿಮಗೆ, ಇಂಜಿನ್ ಜೊತೆ ಸಾಮಾನು ಏನು ಕೊಡ್ತಾ ಇಲ್ಲ, ಇಂಜಿನ್ ಒಂದೇ ಸಿಗ್ತಾ ಇರೋದು. ಟೈರೆಲ್ಲ ಚೆನ್ನಾಗೈತೆ. ಗಾಡಿ ಬರೀ ಮುನ್ನೂರ ಹದಿನೈದು ಅಷ್ಟೇ ಓಡಿರೋದು. ನೀವು ಶೋರೂಮ್ ಕಂಡೀಷನಲ್ಲಿ ಗಾಡಿ ಐತೆ. ಲೊಕೇಶನ್ ಬಂದು ಬಿಜಾಪುರದಲ್ಲೈತೆ. ಗಾಡಿಗಿನ ಉಡ್ಡ ಬಂಪರು ಆ ಥರ ಏನು ಇನ್ನೇನು ಕಟ್ಸಿಲ್ಲ. ನೋಡಿರೋ ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ತಿರೋ ವಿಡಿಯೋ ಕೆಳಗಡೆ ಓನರ್ ನಂಬರ್ ಐತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ನಮ್ಮ ಚಾನಲ್ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಮಾಡಲು, ಎರಡು ಸಾವಿರದ ಇಪ್ಪತ್ತೈದು, ಐವತ್ತು ಎಚ್ ಪಿ ಗಾಡಿ, ಮುನ್ನೂರ ಹದಿನೈದು ಗಂಟೆ ರನ್ನಿಂಗ್ ಆಗೈತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. Oil brake, oil clutch, air cooled engine ಬರುತ್ತೆ, ಪವರ್ ಸ್ಟೇರಿಂಗ್ ಗಾಡಿ, ಎಂಟು ತಿಂಗಳ ಟ್ರ್ಯಾಕ್ಟರ್ ಇದು, ಬಿಜಾಪುರದಲ್ಲೈತೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ನಾವು ನೀವು ನೋಡ್ತಿರೋ ವಿಡಿಯೋ ಕಡೆ ನಂಬರ್ ಐತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಆರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ಲೋನ್ ಕೂಡ ಸಿಗುತ್ತೆ ನಿಮಗೆ, ಲೋನ್ ಮಾಡಿಸ್ಕೊಡ್ತಾರೆ. Thank you.